ಏ ಶಿಲ್ಪ, ಶಿಲ್ಪ ಆಯ್ತೀನಿ ನಿಂದು, ಬಾ ಜಲ್ದಿನ.
ಬಂದ್ರ? ಎಲ್ಲ ಹೂವೆಲ್ಲನ ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಬಂದ್ವಿ ತಾನೇ ಅಲ್ಲಿ?
ಅಯ್ಯೋ, ಎಲ್ಲ ರೆಡಿ ಮಾಡಿ ಬಂದಿರೋದು, ಬಾ ಬೇಗ.
ಹರಿ, ನನಗಂತೂ ತುಂಬಾ ಖುಷಿ ಆಗ್ತಿದೆ ಇವತ್ತು.
ಯಾಕೆ?
ಯಾಕೋ ಇಲ್ಲ, ನನ್ಗೆ ಹೋಟ್ಲಾಕಕ್ಕೆ ಹೋಟ್ಲಾಕಕ್ಕೆ ಸ್ವಲ್ಪ ದುಡ್ಡು ಕೊಟ್ಟು ಎಲ್ಲ ಕೆಲಸನ ಮುಂದೆ ನಿಂತು ಹೂವು ಎಲ್ಲ ತಂದು ಎಲ್ಲ ಅಲಂಕಾರ ಮಾಡಿ ಬಂದ್ರಲ್ಲ, ಅದಕ್ಕೆ. ಹ್ಮ್ <laughs> ನಿಮ್ಮನ್ನ ನೋಡ್ತಾ ಇದ್ರೆ <laughs> ಹೀಗೇ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಹರಿ, ಇನ್ಮೇಲೆ ನೀವು ಹೀಗೇ ಇರಿ. ಹಾ, ನಾನು ಹೋಟ್ಲು ಬಿಸ್ನೆಸ್ ಮಾಡಿ ನಾವಿಬ್ರು ಚೆನ್ನಾಗಿರೋಣ. ಆ ಸೇಳಿ ಹೆಂಗಾದ್ರೂ ಮನೆ ಹಾಳು ಮಾಡ್ಕೊಂಡು ಹೋಗ್ಲಿ. ಹ್ಮ್ ನೋಡಿದ್ರಾ? ಹಾ, ನಿಮ್ಗೆ ಕುಡಿಯಕ್ಕೆ ಕೇಳಿದ್ರೆ ಒಂದ್ ರೂಪಾಯಿ ದುಡ್ಡು ಕೊಡ್ತಿಲ್ಲ. ಹಾ, ಊಟಕ್ಕೆ ಇಕ್ಬೇಕು ಅಂದ್ರೆ ದಿನಾನ ಕೂಲಿ ದುಡ್ಡು ತಂದು ಕೊಡ್ಬೇಕು ಅಂತ ಹೇಳೋಳು. ನೋಡ್ದ, ನೆಕ್ಲೆಸ್ ಮಾಡಿಸ್ಕೊಂಬಂದವಳೆ ಬಂಗಾರದ. ನಿನ್ನ ಹತ್ರ ಏನಾದ್ರೂ ಹೇಳಿದ್ಲ ಅವಳು? ಹಾ,
ಹೌದಾ? ನನಗೆ ಗೊತ್ತೇ ಇಲ್ವಲ್ಲ, ಯಾವಾಗ ಮಾಡಿಸ್ಕೊಂಬಂದ್ಲು, ಎಲ್ಲಿಗೆ ಹೋದ್ಲು ಈಗ ಸೇಳಿ? ಅವಳಿಗೆ ಹೇಳಿಲ್ವಾ ಹಿಂಗೆ ಹೋಟ್ಲು ಪೂಜೆ ಮಾಡ್ತೀವಿ ಬಾ ಅಂತಾನ?
ನಿನ್ನೆನೆ ನಿನ್ಗೆ ಹೇಳಿನಲ್ಲ ನೆಕ್ಲೆಸ್ ತಂದವಳೆ ಅಂತಾನ, ಮರ್ತು ಬಿಟ್ಟ ಆಲೇನೆ. ಎಣ್ಣೆ ಕುಡ್ದಿದ್ದಲ್ಲ, ನಿನ್ಗೇನ್ ನೆನಪಿರುತ್ತೆ? ಹಾ ನೋಡ್ದಾ, ಗಂಡನ್ಗೆ ಹೇಳ್ದಲೇನೆ ಎಂತೆಂತದೆಲ್ಲ ಮಾಡ್ತಾ ಇದ್ದಾಳೆ. ನಾನು ನಿನ್ಗೆ ಹೇಳ್ಬಿಟ್ಟೇ ಮಾಡ್ತಾ ಇದ್ದೀನಿ. ಹಾ, ಈಗ್ಲಾದ್ರೂ ತಿಳ್ಕೊ, ನಿನ್ಗೆ ನಿಜವಾಗ್ಲೂನ ಪ್ರೀತಿಯಿಂದ ನೋಡ್ಕೊಳ್ಳೋ ಎಂಟಿ ಯಾರು ಅಂತಾನ. ಹಾ, ಈಗ್ಲಾದ್ರೂ ಗೊತ್ತಾಯ್ತಾ ಅವಳ ಬಂಡವಾಳ ಏನು ಅಂತಾನ? ಸೇಳಿದು ಮನೆ ಅಳಿದು. ಹಾ, ಅವಳೇನಿದ್ರು ಅವಳಿಗೆ ಲಾಭ ಬರುವಂತದಾದ್ರೆ ಮಾತ್ರ ಹೇಳ್ತಾಳೆ. ನೋಡ್ದ, ಒಡವೆ ಮಾಡ್ತಿದೀನಿ ಅಂತ ನಾನು ನಿನಗೆ ಹೇಳಿಲ್ಲ. ಹಾ, ಅರ್ಥ ಮಾಡ್ಕೊ ಈಗ್ಲಾದ್ರೂ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತಾನ.
ನನಗೀಗ ಅರ್ಥ ಆಯ್ತು ಶಿಲ್ಪ. ಹ್ಞೂ ನೋಡ್ದ ಸೇಳಿನ, ನನ್ನ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ ಅಂತನ ದಿನ ಕೂಲಿ ಹೋಗಿದ್ದೆಲ್ಲ ಕಿತ್ಕೊಂಬಳು. ಊಟಕ್ಕೆ ಕಿಕ್ಬೇಕು ಅಂದ್ರೆ ದುಡ್ಡು ಕೊಡಬೇಕು ಅಂತನ ಅದೆಲ್ಲ ಕುಡಿಕೊಂಡು ಈಗ ನೆಕ್ಲೆಸ್ ಮಾಡಿಸ್ಕೊಂಡವಳ ಬಂಗಾರದ. ಹ್ಮ್
ಹ್ಞೂ ಹೌದು, ಮಾಡಿಸ್ಕೊಂಡವಳೆ. ಇನ್ಮೇಲೆ ಅವಳು ಹೇಳ್ದಂಗೆ ಕೇಳ್ಬೇಡ. ನಾನು ನೀನು ಇಬ್ರು ದುಡ್ದು ಚೆನ್ನಾಗಿರೋಣ. ಅವಳೆಲ್ಲಾದ್ರೂ ಹಾಳಾಗಿ ಹೋಗ್ಲೇಳು. ಹಾ, ಹಂಗ.
<laughs> ಸರಿ ಆಯ್ತು ಶಿಲ್ಪ, ನೀನು ಹೇಳ್ದಂಗೆ ಆಗ್ಲಿ. ಹ್ಮ್ ಹೋಗ್ಲಿ, ಹೋಟ್ಲು ಪೂಜೆಗಾದ್ರೂ ಕರಿಬೇಕಾಗಿತ್ತು. ಯಾ ನಾನು ಹೇಳಿದ್ಯೋ ಇಲ್ವೋ ಹೆಣ್ಮಕ್ಳನ್ನ ಬರೋಕೆ?
ಸಂತೋಷ ಹಹ ಹಹ ಸಂಗೀತ ಓಹೋ ಓಹೋ. ಬಂದು ನೋಡು ಸಂತೋಷ ಅಂತ ಹಾಡು ಹೇಳ್ಕೊಂಡು ನಿನ್ ಮೊದಲನೇ ಹೆಂಡ್ತಿ ಸೇಳಿ. ಓ ಏನಪ್ಪ ಇವತ್ತು ಕೂಲಿ ಹೋಗಿಲ್ಲ, ಮನೆಗೆ ಇದೀಯಾ ಯಾಕೋ?
ಯಾಕೆ ಅಂತ ಕೇಳಕ್ಕೆ ನೀನು ಯಾರು? ಹಾ, ನೀನು ಯಾರು ಹೇಳು?
ಯಾಕೆ ನಾನು ಯಾರು ಅಂತ ಗೊತ್ತಿಲ್ವಾ? ನಾನು ನಿನ್ನ ಹೆಂಡ್ತಿ. ಹಾ, ಮೊದಲನೇ ಹೆಂಡ್ತಿ.
ಅದು ಮೊದಲನೇ ಹೆಂಡತಿ ಅನ್ನೋದು ಗೊತ್ತಿದ್ರೆ ನೀನು ಒಡವೆ ಮಾಡಿಸ್ಕೊಂಬಂದಿದ್ಯಲ್ಲ, ಬಂಗಾರ ನೆಕ್ಲೆಸ್ ಮಾಡಿಸ್ಕೊಂಬಂದಿದ್ಯಂತೆ. ನನಗೆ ಹೇಳ್ದ ಒಂದು ಮಾತಾದ್ರೂ? ಹಾ, ತರಬೇಕಾದ್ರೂ ಹೇಳಲಿಲ್ಲ, ಮಾಡಿಸ್ತೀನಿ ಅಂತನೂ ಹೇಳಲಿಲ್ಲ. ತಂದ ಮೇಲೆ ಆದ್ರೂ ತೋರಿಸ್ಬೇಕಿತ್ತು ತಾನೇ? ಹಾ,
ಅಯ್ಯೋ ತೋರ್ಸೋಣ ಅಂತಾನೆ ಇದ್ದೆ, ನೀನ್ ನಿನ್ನೆ ಸಾಯಂಕಾಲ ಎಣ್ಣೆ ಕುಡ್ದು ಬಂದಿದ್ದಲ್ಲ, ಬೇಡ ಅಂತ ಸುಮ್ಮನಾದೆ. ಹಾ, ಈಗೇನ್ ಬಾ ತೋರಿಸ್ತೀನಿ, ಒಳಗಿಟ್ಟಿದ್ದೀನಿ.
ಈಗೇನು ಬೇಡ ಬಿಡು ಶಿಲ್ಪ, ಹೋಟ್ಲು ಶುರು ಮಾಡ್ತಾ ಇದ್ದಾಳೆ, ಇವತ್ತು ಪೂಜೆ ಇಕ್ಕೊಂಡಿದೀವಿ ಅಲ್ಲಿ ಹೋಟ್ಲು ತಾಗೆ. ಹಾ ಬಾ ನೀನು, ಪೂಜೆ ಮುಗಿಸ್ಕೊಂಡು ಬರುವಂತೆ.
ಹೌದೇನು ಶಿಲ್ಪ, ಹೋಟ್ಲು ವ್ಯಾಪಾರ ಮಾಡ್ತೀಯಾ? ಹಾ, ನಿನಗೆ ಮಾಡಕ್ ಬರುತ್ತಾ ಎಲ್ಲ ತಿಂಡಿ ಅಡುಗೆ ಎಲ್ಲನಾ? ಹಾ ಮಾಡ್ತೀನಲ್ಲ, ಮನೆ ಮಾಡ್ದಂಗೆ ಅಲ್ಲೂ ಮಾಡೋದು. ಇಡ್ಲಿ, ಚಿತ್ರಾನ್ನ, ಆಮೇಲೆ ಇವು ಏನು ಉಪ್ಪಿಟ್ಟು, ಕೇಸರಿ ಬಾತು, ಮೊಸರನ್ನ, ಟೀ, ಕಾಫಿ, ಬೋಂಡ, ಬಜ್ಜಿ ಎಲ್ಲ ಮಾಡ್ತೀನಿ. ಹಾ, ನನ್ನ ಇನ್ಮೇಲೆ ಯಾರೂ ಏನು ಅನ್ನಂಗಿಲ್ಲ. ನಾನು ವ್ಯಾಪಾರ ಮಾಡ್ತೀನಿ ಚೆನ್ನಾಗಿ, ನಿನ್ನಂಗೇನೆ ನಾನು ಒಡವೆ ಮಾಡಿಸ್ಕೊಂತೀನಿ. ಬಾ ಹೋಗ್ಲಿ, ಪೂಜೆ ಮಾಡ್ತೀವಿ. ಪೂಜೆ ಮುಗಿಸ್ಕೊಂಡು ಅಲ್ಲಿ ಸ್ವೀಟ್ ಕೊಡ್ತೀವಿ ಇವತ್ತು. ಸ್ವೀಟ್ ಏನ್ ತಂದಿದ್ದೀರಾ?
ಉಪ್ಪಿಟ್ಟು ಕೇಸರಿ ಬಾತು ಹಾಂ ಮಾಡಿಸಿದೀವಿ ಅಲ್ಲೇನೆ. ಹಾಂ
ಹೌದೇನು, ಸರಿ ಆಯ್ತು, ಬಾರಿ ಸೇಡಿ ಬಾ. ಇವತ್ತು ಮನೆಗೆ ಏನು ತಿಂಡಿ ಮಾಡಬೇಡ, ಅಲ್ಲೇ ತಿನ್ಕೊಂಡು ಬರುವಂತೆ. ಹೌದಾ, ಸರಿ ಆಯ್ತು ನಡಿಯಮ್ಮ. ನಾನು ಯಾಕೆ ಬರಲ್ಲ ಅಂಬಾನ? ಹಾ, ಎಷ್ಟೇ ಆಗ್ಲಿ ನೀವು ನಮ್ಮ ಜೊತೆಗಿರೋರು, ನನ್ನ ಗಂಡ, ನನ್ನ ತಂಗಿ ಇದ್ದಂಗೆ. ಹಾ, ಓಹೋ, ಈಗ ಗೊತ್ತಾಯ್ತಾ ಗಂಡ ತಂಗಿ ಅನ್ನೋದು? ಇದೆಲ್ಲ ಬೇಡ ಬಾ. ಹಾ, ಅವಳು ಹೋಟ್ಲು ವ್ಯಾಪಾರ ಮಾಡ್ತಾಳಂತೆ, ಅದೇನು ಮಾಡ್ತಾಳೋ ಏನೋ, ಕಿತ್ತು ದಬ್ಬ ಹಾಕ್ತಾಳೋ. ಹಾ, ನಾನು ತರಕಾರಿ ವ್ಯಾಪಾರ ಮಾಡ್ತಿದ್ದೆ, ಅದನ್ನ ಮಾಡಕ್ ನೋಡಿದ್ಲು, ಅದನ್ನು ಆಗಲಿಲ್ಲ. ಈಗ ಹೋಟ್ಲು ಮಾಡ್ತಾಳಂತೆ, ಮಾಡ್ಲಿ ಮಾಡ್ಲಿ. ಹ್ಮ್ ಓ ರೀ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದೀರಾ. ಹಾ, ಇಲ್ಲೋ ಜಾಗನೂ ಚೆನ್ನಾಗೈತೆ, ವಿಶಾಲವಾಗಿ ಬಂದು ಹೋಗೋರ್ಗುನು. ಹ್ಮ್
ಹೌದು ಶಿಲ್ಪ, ಆದರೆ ಬಾಡಿಗೆ ಬಾಡಿಗೆ ಎಲ್ಲ ಮಾತಾಡಿದ್ಯಾ? ಬಾಡಿಗೆ ಕೊಡೋಕ್ಕೆ ಆಗುತ್ತಾ ನಿನ್ನ ಕೈಲಿ?
ಅಡುಗೆ ಕೊಡಕ್ಕಾಗುತ್ತಾ ಅಂದ್ರೆ ಕೊಡಕ್ಕಾಗುತ್ತೆ, ವ್ಯಾಪಾರ ಆದ್ರೆ ಕೊಟ್ಟೆ ಕೊಡ್ತೀವಿ, ಯಾಕಾಗಲ್ಲ? ನಮ್ಮೂರಲ್ಲಿ ಯಾವ ಹೋಟ್ಲುಗಳು ಇಲ್ಲ. ಹಾ, ಆ ಹೋಟ್ಲುಗಳು ಇಲ್ಲದೆ ಇರೋದ್ರಿಂದನ ಹೆಚ್ಚು ಹೆಚ್ಚು ಗಿರಾಕಿಗಳು ಬರ್ತಾರೆ, ವ್ಯಾಪಾರ ಆಗೇ ಆಗುತ್ತೆ.
ಹೌದಾ, ಸರಿ ಆಯಿತು. ಎಲ್ಲಿ ಯಾರು ಬಂದೇ ಇಲ್ಲ?
ಹೇಳಿದ್ನಪ್ಪ ನಮ್ಮ ಅತ್ತಿಗೂ ರಾಣಿಗೂ ಆಮೇಲೆ ಆ ಕಮಲೀರ್ ಮನೆಗೂ ಹೇಳ್ ಬಂದಿದ್ದೆ ಬರ್ರಿ ಅಂತಾನ. ಹೆಂಗೋ ನೋಡೋಣ, ನಮ್ಮ ಅತ್ತೆ ರಾಣಿ ಅಂತೂ ಬರ್ತೀವಿ ಅಂತ ಹೇಳಿದ್ದಾರೆ, ನೋಡೋಣ ಇರ್ರಿ. ಹಾ, ಗೋಲ್ ಬರ್ತಾ ಇರಂಗಿದ್ದಾರೆ, ಅವರೇ ಇರ್ಬೇಕು. ಶಿಲ್ಪಾಂಟಿ ಶಿಲ್ಪಾಂಟಿ ನಿಮ್ದೆ ಹೋಟ್ಲು? ಹಾ, ಇದು ಕಣ ರಾಮು, ತಿಂಡಿ ಬೇಕು ಅಂದ್ರೆ ಇಲ್ಲಿಗೇನೆ ಬಂದು ಕಟ್ಟಿಸ್ಕೊಂಡು ಹೋಗು ಹಂಗ. ಹಾ, ನಿಮ್ಮ ಅಪ್ಪಂತಾಗೆ ದುಡ್ಡು ಇಸ್ಕೊಂಬ. ಹೌದಾ, ಸರಿ, ಹಂಗಾದ್ರೆ ನಾನು ದಿನಾ ಬರ್ತೀನಿ ಇಲ್ಲೇ ತಿಂಡಿ ತಿನ್ನಕ್ಕೆ. ಹಾ, ಕೊಡ್ತೀಯಾ ನನಗೆ ತಿಂಡಿನ ದಿನಾನ? ಹ್ಞೂ, ದಿನ ದುಡ್ಡು ತಗೊಂಬ, ದಿನ ದಿನ್ ತಿಂಡಿ ತಿಂದೋಗು, ಇಲ್ಲ ತಗೊಂಡೋಗಿ ಮನೆಗೆ ತಿನ್ನು. ಹಾ, ನಿನ್ಗೂ ನಿನ್ ತಂಗಿಗೂ ನಿಮ್ಮ ಅಪ್ಪಗೂ ಅಮ್ಮಿಗೂ ಎಲ್ಲರಿಗೂ ತಗೊಂಡೋಗಿ ಅಂತ ಕಟ್ಟಿಸ್ಕೊಂಡು. ಅಮ್ಮ, ಇದೇ ಇಲ್ಲೇ ಏನ್ ನೀನು ಹೋಟ್ಲ್ ಹಾಕಿರೋದು? ನಾನು ಇತ್ಲ ಬಂದಿರ್ಲಿಲ್ಲ. ಹಾ ಸರಿ, ಪೂಜೆ ಮಾಡೋಣ. ಪೂಜೆ ಮುಗಿಸ್ಕೊಂಡು ಹೋಗೋಣ. ಇವತ್ತಿಂದ ನಿನಗೆ ಒಳ್ಳೇದಾಗ್ಲಿ, ಚೆನ್ನಾಗಿ ವ್ಯಾಪಾರ ಆಗಿ ಚ ಹೆಚ್ಚು ಹೆಚ್ಚು ಸಂಪಾದನೆ ಮಾಡು. ಹಾ, ನೋಡ್ತಾ ಇರಿ ಅತ್ತೆ, ಹೆಂಗ್ ಸಂಪಾದನೆ ಮಾಡ್ತೀನಿ ಅಂತ ನಾನು ನೋಡ್ತಾ ಇರಿ. ಹಾ ಶಿಲ್ಪ, ಹಾ ಸರಿ ಆಯ್ತು, ಪೂಜೆ ಮಾಡು.
ಹೌದು ಶಿಲ್ಪ, ಊದ್ಗಡ್ಡೆ ಹಚ್ಚಿ ಪೂಜೆ ಮಾಡಿಬಿಡು.
ಅಪ್ಪ ದೇವ್ರೇ, ನಾನೇನೇನೋ ಮಾಡಿದೆ, ದುಡ್ಡು ಸಂಪಾದನೆ ಮಾಡಬೇಕು ಅಂತ ಕಂಡೋರ್ ಮನೆಗೆ ಮನೆ ಕೆಲಸ ಮಾಡಿದೆ, ಕೂಲಿ ಹೋದೆ, ತಿರ್ಗಾ ಆ ಸೇಳಿ ವ್ಯಾಪಾರ ಮಾಡ್ತಾ ಇದ್ದಾಳೆ ಅಂತನ ತರಕಾರಿ ವ್ಯಾಪಾರ ಮಾಡಕ್ ನಿಂತ್ಕೊಂಡೆ. ಆದ್ರೆ ಯಾವುದು ನನ್ನ ಕೈ ಹಿಡಿಲಿಲ್ಲ. ಕೊನೆಗೆ ಇದ್ರಲ್ಲಾದ್ರೂ ಸಂಪಾದನೆ ಮಾಡೋಣ, ನಾನು ಯಾರ ಕೈ ಒಡ್ದಂಗೆ ಜೀವನ ಮಾಡೋಣ ಅಂತನ ಹೋಟ್ಲು ವ್ಯಾಪಾರ ಶುರು ಮಾಡ್ತಾ ಇದ್ದೀನಿ. ನಮ್ಮೂರಾಗ ಹೆಂಗೂ ಹೋಟ್ಲುಗಳು ಯಾವುದೂ ಇಲ್ಲ, ನಾನೇ ಮೊದಲನೇ ವ್ಯಾಪಾರ ಶುರು ಮಾಡ್ತಾ ಇದ್ದೀನಿ. ನೀನು ನನ್ನ ಕೈ ಬಿಡಲ್ಲ ಅಂತ ನಂಬಿದ್ದೀನಿ. ಬಂಡವಾಳನೂ ಹಾಕಿ ಕಷ್ಟಪಟ್ಟು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ನಿನ್ನ ದಯೆ ನನ್ನ ಮೇಲೆ ಸದಾ ಇರ್ಲಪ್ಪ ದೇವ್ರೇ. ನಾನು ಇನ್ನೊಬ್ರ ಮುಂದೆ ಬೇಡಬಾರ್ದು, ನನ್ನ ಹತ್ರ ಎಲ್ಲರೂ ಬರಬೇಕು ಬೇಡಕ್ಕೆ. ಆ ಥರ ನನ್ನ ಮಾಡಪ್ಪ ದೇವ್ರೇ, ಎಲ್ಲ ಒಳ್ಳೇದಾಗಂಗೆ ಮಾಡಪ್ಪ. ಈ ಊರಿನ ಎಲ್ಲ ಗಂಡಸರು ಈ ಹೋಟ್ಲಿಗೆ ಬರಂಗ್ ಮಾಡಪ್ಪ. ತಿಂಡಿ ತಿನ್ನಕ್ಕೆ, ಟೀ ಕುಡಿಯೋಕ್ಕೆ, ಬೋಂಡ ತಿನ್ನಕ್ಕೆ, ಎಲ್ಲದಕ್ಕೂ. ಹ್ಞೂ ಅವಾಗ ನೋಡು ಇವ್ರಿಗೆಲ್ಲರಿಗೂ ಯಾವ ಥರ ಆಟ ಆಡಿಸ್ತೀನಿ ಅಂತನ. ಹ್ಞೂ ನನ್ನ ಹತ್ರ ದುಡ್ಡಿದ್ರೆ ಅವಾಗ ಎಲ್ಲರೂ ನನ್ನ ಹತ್ರನೇ ಬರ್ತಾರೆ. ಹ್ಞೂ ಸೇಳಿ ಈಗ ವ್ಯಾಪಾರ ಮಾಡಿ ಸರ ಮಾಡಿಸಿದೀನಿ ಅಂತ ನಾನು ನನ್ನ ಹತ್ರನೇ ಕೊಚ್ಕೊಂತಾಳೆ. ನಾನು ಅವಳಿಗಿನ್ನ ಏ ದೊಡ್ಡ ಸರ ಮಾಡಿಸಿ ತೋರಿಸ್ಬೇಕು ಅವಳ ಮುಂದೆ. ಹ್ಞೂ ಆ ಥರ ಆಗ್ಬೇಕಪ್ಪ ದೇವ್ರೇ. ಈ ಹೋಟ್ಲು ವ್ಯಾಪಾರ ಚೆನ್ನಾಗಿ ಆಗೋಂಗೆ ಮಾಡಪ್ಪ. ದಿನ ಏನಿಲ್ಲ ಅಂತಂದ್ರೂ ಒಂದು ಐನೂರು ರೂಪಾಯಿ ಆಗಬೇಕು. ಹ್ಞೂ ಆ ಥರ ಆಗೋಂಗೆ ಮಾಡಪ್ಪ ದೇವ್ರೇ. ತಗೊಳ್ಳಿ ನೀವು ಊದ್ಗಡ್ಡಿ ಬೆಳಗ್ಗೆ ಒಳ್ಳೇದಾಗ್ಲಿ ನನ್ನ ಹೆಂಡತಿಗೆ ಅಂತ ಕೇಳ್ಕೊಳ್ರಿ ದೇವ್ರನ್ನ. ಹ್ಞೂ
ಸರಿ ಆಯ್ತು, ಕೊಡು ಶಿಲ್ಪ. ಅಪ್ಪ ದೇವ್ರೇ, ನನ್ನ ಹೆಂಡತಿ ಹೋಟ್ಲು ವ್ಯಾಪಾರ ಶುರು ಮಾಡ್ತಾ ಇದ್ದಾಳೆ, ಚೆನ್ನಾಗಿ ಆಗಂಗೆ ಮಾಡಪ್ಪ ದೇವ್ರೇ. ನಾನು ದಿನ ಹೊಟ್ಟೆ ತುಂಬ ತಿಂದು ಹೋಗ್ಬೋದು, ತಿಂಡಿ ಊಟ ಎಲ್ಲ ಬಿಸಿ ಬಿಸಿದ. ಹ್ಞೂ ಹ್ಞೂ ಆಯಿತು, ಹಾಂ ಬರೀ ಯಾರಾದ್ರೂ ಬೆಳಗಂಗಿದ್ರೆ.
ಅಯ್ಯೋ ಬಿಡಪ್ಪ, ಗಂಡ ಹೆಂಡತಿ ಇಬ್ರು ಬೆಳಗಿದ್ರಲ್ಲ ಸಾಕು. ಹಾ ಇನ್ನೊಬ್ರು ಯಾರಾದ್ರೂ ಮೂರಕ್ಕೆ ಮುಕ್ತಾಯ ಮಾಡ್ರಿ. ಹಾ ರಾಮು ಹೋಗು, ನೀನು ಊದ್ಗಡ್ಡಿ ಬೆಳಗೋಗು, ಮೂರು ಜನ ಬೆಳಗ್ದಂಗಾಗುತ್ತೆ, ಇಬ್ರು ಸರಿಯಾಗಲ್ಲ. ರಾಮು ಹೋಗು, ಊದ್ಗಡ್ಡಿ ಬೆಳಗೋಗು. ಶಿಲ್ಪಾಂಟಿಗೆ ಚೆನ್ನಾಗಿ ವ್ಯಾಪಾರ ಆಗ್ಲಿ ಅಂತ ನಾ ದೇವ್ರ ಹತ್ರ ಕೇಳ್ಕೊಳಪ್ಪ. ಶಿಲ್ಪಾಂಟಿಗೆ ಚೆನ್ನಾಗಿ ವ್ಯಾಪಾರ ಆಗ್ಲಿ, ನನಗೆ ದಿನ ತಿಂಡಿನ ಕೊಡ್ಲಿ ಶಿಲ್ಪಾಂಟಿ. ಹಾ ಜಾಸ್ತಿನ <laughs> ನನಗೂ ನನ್ನ ತಂಗಿಗೂ ಕೊಡ್ತಾಳಪ್ಪ ನಿಮ್ ಶಿಲ್ಪಾಂಟಿ ತಿಂಡಿ ಕೊಡ್ತಾಳೆ, ಆದ್ರೆ ದುಡ್ಡು ತರಬೇಕು. ಹಾ ಇವತ್ತು ಮೊದಲನೇ ದಿವಸ ಅಲ್ವಾ, ಇವತ್ತೊಂದ್ ದಿವಸ ಫ್ರೀಯಾಗಿ ಕೊಡ್ತಾಳೆ, ತಿನ್ಕೊಂಡು ಹೋಗು. ಹಾ <laughs> ಹ್ಞೂ ಸರಿ ಅಮ್ಮ. ಏನಮ್ಮ ಶಿಲ್ಪ, ಏನ್ ತಿಂಡಿ ಗಿಂಡಿ ಮಾಡ್ಸಿದ್ರೋ ಹೆಂಗೆ ಇವತ್ತು? ಹಾ ಹೆಂಗ ಪೂಜೆ ಎಲ್ಲ ಆಯ್ತು, ಎಲ್ಲಾರ್ಗು ಅದೇನ್ ಮಾಡ್ಸಿದ್ರೋ ಎಲ್ಲ ಕೊಡ್ರಿ, ನಾವು ತಿಂದು ಹೋಗ್ಬೇಕು ಮಂತಕ್ಕಿ. ಹಾ ನಾವು ಮತ್ತೆ ಉಪ್ಪಿಟ್ಟು ಕೇಸರಿ ಬಾತು ಮಾಡ್ಸಿದೀವಿ ಇವತ್ತು. ಹಾ <laughs> ರೀ ಹೋಗ್ರಿ, ಎಲ್ಲಾರ್ಗು ಹಾಕೊಂಡು ಕೊಡೋಗ್ರಿ ಹೋಗಿ.
ಹ್ಞೂ ಸರಿ ಆಯಿತು ಶಿಲ್ಪ, ಕೊಡ್ತೀನಿ ಇರು.
ರಾಮು ಹೋಗು, ಇಸ್ಕೊ ಹೋಗು ನೀನೆ ಮೊದಲು. ಕೊಡೋಣ, ಕೊಡು ಕೊಡು, ನಾನೇ ತಿಂತೀನಿ ಮೊದಲು. ತಿನ್ರಿ ಎಲ್ರೂ ನಿಧಾನವಾಗಿ ತಿಂದು, ಬೇಕು ಅಂದ್ರೆ ಇನ್ನೂ ಹಾಕಿಸ್ಕೊಳ್ರಿ. ಹಾ ರೀ, ಇನ್ನು ಯಾರನ್ನ ಊರಿನ ಜನಗಳು ಹೇಳಿದ್ದೆ ಬರ್ರಿ ಅಂತನ ಬಂದ್ರೆ ಹಾಕೊಡಿರಂತೆ ಐತೆ ತಾನೇ ಇನ್ನೂ ಜಾಸ್ತಿ?
ಹ್ಞೂ ಇನ್ನೂ ಐತೆ ಕಣೆ ಶಿಲ್ಪ, ಇನ್ನೂ ಐತೆ ಐತೆ. ಹಾಂ ಇನ್ನೂ ಒಂದು ಹತ್ತು ಜನ ತಿಂದ್ರೂ ಐತೆ, ಇನ್ನೇನು ಸ್ಯಾನೆ ಜನ ಬರಲ್ಲ ಬಿಡು. ಹಾಂ
ಸಾಕು ಸಾಕು, ಹತ್ತು ಜನಕ್ಕೆ ಆಗೋವಷ್ಟಿದ್ರೆ ಮಸ್ತ್ ಆಯ್ತು. ಹಾ ಯಾರು ಮೊದ್ಲು ಬಂದಿರೋರ್ಗೆ ಕೊಡೋದು, ಆಮೇಲೆ ಸುಮ್ಮನಾಗೋದು ಅಷ್ಟೇನೆ. ಹಾ ತಿನ್ರಿ ಎಲ್ಲಾನ. ರಾಣಿ ತಿನ್ನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.